ದಿಕ್ಕಾಲಾದ್ಯನವಚ್ಛಿನ್ನಾನಂತ ಚಿನ್ಮಾತ್ರ ಮೂರ್ತಯೇ ಸ್ವಾನುಭೂತೇಕಮಾನಾಯ ನಮಃ ಶಾಂತಾಯ ತೇಜಸ್ಸೆ. ಈ ಭಾರತೀಯ ಸಂಸ್ಕೃತಿ ಉತ್ಸವದ ಅಧ್ವರ್ಯುಗಳಾದಂಥ ಗೋವಿಂದಜಿಯವರಲ್ಲಿಯೂ ಬಸವರಾಜ್ ಸೇಡಂಜಿಯವರಲ್ಲಿಯೂ ವಂದನೆಗಳನ್ನು ಹೇಳಿ, ಇಂದಿನ ಈ ಕಾರ್ಯಕ್ರಮದ ಘನ ಸನ್ನಿಧಾನವನ್ನು ವಹಿಸಿಕೊಂಡಂಥ ಪೂಜ್ಯಪಾದರು, ಪ್ರಾತಸ್ಮರಣೀಯರು, ಬೀದರ್ನ ಚಿದಂಬರ ಮಠಾಧೀಶರಾದಂಥ ಶಿವಕುಮಾರ ಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ವಂದಿಸಿ, अब तक आप जितने लोगों के सुने उन सब लोगों को मेरे हार्दिक प्रणाम है ना, समय बचाया मैंने. ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ಇಷ್ಟೊತ್ತನ ನೀವೇನ ಕೇಳಕ್ ಹತ್ತಿದ್ರಿ, ಬಹುತೇಕ ಕನ್ನಡ ಮಾತಾಡೋರು ಒಬ್ರು ಇರ್ಲಿಲ್ಲ ಇವತ್ತ, ಎಲ್ಲರೂ ಹಿಂದಿಯವರೇ ಇದ್ರು. ಇವ್ರೇನು ಒಬ್ಬೊಬ್ಬರು ಬಂದಾರಲ್ಲ ಇಲ್ಲಿ, ಇವ್ರ ಪರಿಚಯ ತಮ್ಗೆ ಎಷ್ಟರ ಮಟ್ಟಿಗೆ ಐತೋ ಗೊತ್ತಿಲ್ಲ. ಆಯಾ ರಾಜ್ಯದ ಗ್ರಾಮ ವಿಕಾಸ ಮತ್ತು ಕೃಷಿಯ ಬಹುದೊಡ್ಡ ಚಳುವಳಿಕಾರರು ಇಲ್ಲಿದ್ದಾರೆ. ಬಹಳ ದೊಡ್ಡ ಶಕ್ತಿ ಆಯಾ ರಾಜ್ಯದಾಗ, ನಮಗಿಲ್ಲಿ ಗೊತ್ತಿಲ್ಲ ಅವ್ರದ್ದು ಅಷ್ಟೇ. ನನಗೆ ಎಡಕುಂತಾರೆ ಇವರು ಉಮೇಂದ್ರ ದತ್ ಅಂದ. ಅವ್ರದೊಂದು ಸಾವಯವ ಚಳವಳಿ ಎಲ್ಲಿ ಪಂಜಾಬ್ದಾಗ ಹುಚ್ಚ ಅಂತಾರ ಅಲ್ಲಿ ಏನ್ರ ಹೇಳಕ್ ಹೋದ್ರ ಅಂಥಲ್ಲಿ ಅವ್ರು ಚಳವಳಿ ನಡೆಸ್ತಾ ಇದಾರ, ಎಕ್ಸ್ಪೋರ್ಟ್ ಮಾಡ್ತಾ ಇದಾರ. ಬಹುದೊಡ್ಡ ಚಳವಳಿ ಅವ್ರದ್ದು, ಉಮೇಂದ್ರ ದತ್ ಅವ್ರದ್ದು. ಅಂಥ ಒಬ್ಬ ದೊಡ್ಡ ಮನುಷ್ಯ ಈ ಕಾರ್ಯಕ್ರಮಕ್ಕೆ ಬಂದಿದ್ದ. ಅಚ್ಚ ಕಡೆ ಕುಂತವ್ರು ಕಿಸಂಜಿ ಜಾಖಡ್ ಅವ್ರವ್ರು, ದೇಶದ ಮಾಜಿ ಉಪ ಪ್ರಧಾನ ಮಂತ್ರಿಗಳಾದಂಥ ದೇವಿಲಾಲ್ರ ಪಕ್ಕದ ಊರವರ ಇವರು, ಅವ್ರ ಸಂಬಂಧಿಕರು. ನೂರಾರು ಎಕರೆ ಭೂಮಿ ಅವನ ಸ್ವಂತದ್ದು, ಎಪ್ಪತ್ತೈದು ಎಕರೆ ಬರೇ ಕಿತ್ತಳೆ ಹಣ್ಣಿಂದ ಮಾಡ್ಯಾನ. ಸಾವಯವ ಕೃಷಿಯಲ್ಲಿ ಬಹುದೊಡ್ಡ ಪ್ರಯೋಗ ಇಪ್ಪತ್ತೈದು ವರ್ಷಗಳ ಹಿಂದೆ ಮಾಡಿದಂತ ಮನುಷ್ಯ ಇವ, ಈಗೂನು ಮಾಡ್ತಾ ಇದ್ದಾನೆ. ರಾಜಸ್ಥಾನದಲ್ಲಿ ಮತ್ತು ಹರಿಯಾಣದಲ್ಲಿ, ಪಂಜಾಬ್ದಲ್ಲಿ, ಮೂರು ರಾಜ್ಯಗಳಲ್ಲಿ ದೊಡ್ಡ ಚಳವಳಿಯನ್ನು ನಡೆಸಿದಂತ ಮನುಷ್ಯ. ಆಚೆ ಕಡೆ ಇದ್ದಾನ ಗೋಪಾಲ್ ಬಾಯಿ, ಅವನ ಬಗ್ಗೆ ನೀವೆಲ್ಲ ಕೇಳಿದಿರಿ, ನಿಮ್ಗೆ ಗೊತ್ತದ. ಈ ಕಡೆ ನಮ್ಮ ಪೋಪಟ್ರಾವ್ ಪವಾರ್ ಅವರು ಸುಮಾರು ಒಂದು ಐವತ್ತು ಅರವತ್ತು ದೇಶದ ಜನರು ಅವ್ರ ಊರ್ ನೋಡಕ್ ಬಂದ್ ಹೋಗ್ಯಾರ. ಇಲ್ಲಿಗಿಂತಲೂ ಅತಿ ಕಡಿಮೆ ಮಳೆ ಅವ್ರ ಊರಾಗ ಬೀಳ್ತೈತಿ. ಅವ್ರ ಊರ್ ಬಗ್ಗೆ ಹೇಳುದಂದ್ರ ಆ ಊರಾಗ ಒಂದು ನೂರು ಜನ ಕೋಟ್ಯಾಧೀಶರದಾರ ಈ ಸದ್ದ. ಮೊದಲೆಲ್ಲ ಊರ್ ಬಿಟ್ಟು ಗುಳೆ ಹೋಗ್ತಿದ್ರು, ಇಡೀ ಊರ ಗುಳೆ ಹೋಗ್ತಿತ್ತು. ಅಂಥ ಊರನ್ನ ನೀರ್ ನಿಲ್ಲಿಸಿ ಕಡಿಮೆ ನೀರಿನೊಳಗ್ ಬೆಳೆಯುವಂತ ಬೆಳೆ ಉಳ್ಳಾಗಡ್ಡಿ ಅಂತ ತಿಳ್ಕೊಂಡು ಉಳ್ಳಾಗಡ್ಡಿ ಹೆಸರ ಶುರು ಮಾಡಿ ಅತಿ ಕಡಿಮೆ ನೀರಿನೊಳಗ್ ಬೆಳೆಯುವಂತ ಬೆಳೆಗಳು ತಗೊಂಡು ಒಂದು ನೂರು ಜನ ಕೋಟ್ಯಾಧೀಶರು ಪ್ರತಿ ವರ್ಷ ಕೋಟಿಗಟ್ಟಲೆ ಗಳಿಸೋರನ್ನ ತಯಾರು ಮಾಡ್ಯಾರ. ಇಡೀ ದೇಶದ I A S I P S ಆಗೋರೆಲ್ಲರೂ ಅಲ್ಲಿ ಹೋಗಿ ಬರ್ತಾರ. ಅವರು ಇಡೀ ದೇಶಕ್ಕ ಮಾರ್ಗದರ್ಶನ ಮಾಡ್ತಾರ. ಅಂಥವ್ರು ಇಲ್ಲಿ ಬಂದಾರ. ಅಚ್ಚ ಕಡೆ ಅಮ್ಮ ಅವ್ರು ಕುಂತಾರಲ್ಲ, ಅವ್ರ ಮಣಿಪುರದೊಳಗ ನಿಮಗ್ ಗೊತ್ತೈತ್, ಕಳೆದ ಒಂದ್ ವರ್ಷದಿಂದನೂ ಮಣಿಪುರದೊಳಗ ಎಂಥ ಸಂಘರ್ಷ ನಡೆದೈತಿ. ಒಂದ್ ಐವತ್ ಸಾವಿರ ಮಂದಿ ಹೆಣ್ಮಕ್ಳಿಗೆ, ಗುಡ್ಡಗಾಡಿನಲ್ಲಿ ಇರುವಂತವ್ರಿಗೆ ಒಂದು ಹುಲ್ಲಿನಿಂದ ನೂರ ಐವತ್ತು ಪ್ರಕಾರದ ವಸ್ತುಗಳನ್ನು ತಯಾರು ಮಾಡ್ಲಿಕ್ಕೆ ಹಚ್ಚಿ ಅವ್ರಿಗೆ ತಿಂಗಳಿಗೆ ಕನಿಷ್ಠ ಅಂದ್ರೆ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಆದಾಯ ಕೊಡಿಸುವಂತ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಆಮಾಗ ಅನಾಥ ಹೆಣ್ಣು ಮಕ್ಕಳು ಏನದಾರ ಅವ್ರ ಸಲುವಾಗಿ ಹಾಸ್ಟೆಲ್ ನಡೆಸ್ತಾರ. ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಇನ್ನ ಈಗ ಮಾತಾಡಿದಂತ ವಿಷ್ಣು ಛೇತ್ರಿ ಅವರು ಹದಿನೆಂಟು ನೂರು ಗ್ರಾಮಗಳಲ್ಲಿ ಅವ್ರ ನೆಟ್ವರ್ಕ್ ಐತೆ. ಅಲ್ಲೆಲ್ಲ ನಶಿಸಿ ಹೋದಂತ ಒಂದು ಹಸು, ದೇಶಿ ಹಸು, ಅದರ ಸ್ಪರ್ಧೆಗಳನ್ನ ಏರ್ಪಡಿಸಿ ಅದರ ಹಾಲು ಮೊಸರು ಮಜ್ಜಿಗೆ ತುಪ್ಪದ ಮಾರಾಟ ಮಾಡಿ ಆ ಹಸುವನ್ನ ಮತ್ತೆ ಮರಳಿ ಮನೆ ಮನೆಗೆ ಶೇರಿ ಅಂತ ಶೀರಿ ಅಂತ ಒಂದು ಹಸು ನಮ್ಮ ಈ ಭಾರತೀಯ ಪ್ರಜಾತಿಗಳಲ್ಲಿ, ಆ ಶೀರಿ ಹಸುವಿಗೆ ಮರಳಿ ಜನ್ಮ ಕೊಟ್ಟಂತ ಮನುಷ್ಯ ಅವ. ಅವ್ರ ಅಚ್ಚಿಕ್ಕ ಗುರುಗಳದಾರ, ಅವ್ರನ್ನ ತಾವು ಕೆಳಗ್ ಕೇ ಬೆಳಗ್ಗೆ ಕೇಳಿರಿ. ಸಾವಯವ ಕೃಷಿ ಎಲ್ಲ ಮಾಡೆಲ್ಗಳು ಅವ್ರ ಮಠದ ತೋಟದಲ್ಲಿ ತಮಗ್ ನೋಡ್ಲಿಕ್ಕೆ ಸಿಗ್ತಾವ. ಅಪ್ಪಗಳ್ದೇನ್ ಹೇಳಿ, ಅಪ್ಪಗಳು ನಾವು ಎಲ್ಲ ಒಂದೇ ಜಾತಿಯವ್ರ ಅದೀವಿ, ಮಠದವ್ರು ನಾವು. ಅವ್ರದ್ದು ನೂರ್ ಇನ್ನೂರ್ ಎಕರೆ ಭೂಮಿ ಐತಿ. ಆ ಏನ್ ಮಾಡೋದಪ್ಪ, ಯಾರು ಮಾಡೋರೇ ಸಿಗೋಲ್ರು ಅನ್ನೋರು ಅಜ್ಜವ್ರಾಗ್ಯಾರ. ನಾವೊಂದ್ ಜರ ಯಾವಾಗ ಯಾವಾಗಾರ ಯಾರ ಕಡೆಯಿಂದಾರ ಮಾಡಿಸ್ಕೋತಾ ಇರ್ತೀನಿ ಅಷ್ಟ. ನಾನ್ ಬಳತನ ಮಾತಾಡೋದಿಲ್ಲ, ಒಂದ್ ಎರಡ್ ತಾಸ್ನ್ಯಾಗ ಮುಗಿಸ್ತೀನಿ.
ಅಂದ್ರೆ ಎರಡು ನಿಮಿಷನಾಗ ಮುಗಿಸ್ತೀನಿ ನೋಡ್ರಿ. ಈ ಕಲ್ಯಾಣ ಕರ್ನಾಟಕ ಒಳ್ಳೆ ಸಂಪನ್ಮೂಲಗಳಿಂದ ಕೂಡಿದಂತ ನಾಡು. ಯಾರೂ ಹೊರಗಿಂದ ನಮ್ಗೇನು ತಂದು ಕೊಡಂಗಿಲ್ಲ. ಆಗಲೇ ಬಹಳ ಜನರು ಹೇಳಿದ್ರು, ನಿಮಗ್ ತಿಳಿತೋ ಇಲ್ಲೋ ಗೊತ್ತಿಲ್ಲ, ಯಾರೋ ಬಂದು ನಮ್ಮ ಉದ್ಧಾರ ಮಾಡಂಗಿಲ್ಲ, ನಮ್ಮ ಉದ್ಧಾರ ನಾವ ಮಾಡ್ಕೋಬೇಕು. ಅದಕ್ಕ ನಮ್ಮ ಕೃಷಿಯಲ್ಲಿ ಆಗ್ಲೇ ಒಂದ್ ಮಾತು ಹೇಳಿದ್ರು ಅವ್ರು, ನಾ ಇಪ್ಪತ್ತೈದು ವರ್ಷ ರಾಸಾಯನಿಕ ಕೃಷಿ ಮಾಡಿ ಎಲ್ಲ ಹೊಲ ಕೆಡಿಸಿದ್ದೆ, ಮರಳಿ ಇಪ್ಪತ್ತೈದು ವರ್ಷದಾಗ ಎಲ್ಲ ಸುಧಾರಣೆ ಮಾಡ್ಕೊಂಡಿನಿ ಅಂತ. ಆಮ್ಯಾಗ ಅವ್ರು ಗೋಪಾಲ್ ಬಾಯಿ ಹೇಳಿದ್ರು, ಇಪ್ಪತ್ತೈದು ವರ್ಷ ಬೇಕಾಗಿಲ್ಲ, ಬರೀ ಎಂಟು ದಿನದಾಗ ನಿಮ್ ಹೊಲ ಸುಧಾರಿಸ್ತೈತಿ ನೀವು ಶಾಸ್ತ್ರವಾಗಿ ಮಾಡಿದ್ರ ಅಂತ ಅವ್ರು ಹೇಳಿದ್ರು. ಅಂದ್ರ ರಾಸಾಯನಿಕ ಕೃಷಿಯಿಂದ ಸಾವಯವಕ್ಕ ಹೋಗುವುದಕ್ಕೇನು ಅಂಜುತ್ತೀರಲ್ಲ, ಅಂಜವ್ರ ಸಲುವಾಗಿ ಒಂದ್ ಮಾತು ಹೇಳಿದ್ರು ಅವರು, ನೀವು ಎಂಟು ದಿವಸ ಕೊಡ್ರಿ, ಎಂಟು ದಿನದಾಗ ನಿಮ್ ಹೊಲ ವಿಷಮುಕ್ತ ಆಗಿ ಸಾವಯವಕ್ಕೆ ಬರ್ಲಿಕ್ಕೆ ಸಾಧ್ಯ ಐತಿ ಗೋ ಆಧಾರಿತ ಕೃಷಿಯನ್ನು ಮಾಡಿದ್ರ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಒಟ್ಟ ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ದಾಕೈತಿ. ನಾ ಈಗ ಕೆಲವು ದಿವಸಗಳಿಂದ ಕೆಲವೊಂದು ಹಳ್ಳಿ ತಿರುಗಾಡಿ ಬಂದೀನಿ, ಅವನ್ನ ಹೇಳ್ತೇನೆ ನಿಮ್ಗೆ ಅಷ್ಟ. ನಾವೊಂದಿಷ್ಟು ಹಳ್ಳಿ ಮಾಡಾಕತ್ತೀವಿ, ಒಂದಿಷ್ಟು ಹಳ್ಳಿ ಅದೊಂದು ತಿರುಗಾಡಿ. ನಮ್ಮನ್ನೊಂದು ಊರಾಗ ಹೋಗಿದ್ದೆ, ನಮ್ಮಲ್ಲೇ ಮಹಾರಾಷ್ಟ್ರದಾಗ. ಆ ಊರಾಗ ಐವತ್ ಮಂದಿ ಫ್ಯಾಬ್ರಿಕೇಟರ್ ಇದ್ದರ್ರಿ, ವೆಲ್ಡಿಂಗ್ ಮಾಡೋರು ಐವತ್ ಮಂದಿ, ಐವತ್ ಫ್ಯಾಕ್ಟ್ರಿ, ಪಚಾಸ್ फैब्रिकेटर्स है उस गांव में, एक ही गांव में मैं गया था। और एक व्यक्ति के हाथ में दस दस लोग काम करते हैं, पचास गुंडले दस, यानी पांच सौ लोग फैब्रिकेशन के काम में लगे हैं। ಪೂರಾ ಉನ್ಕಿ ಏರಿಯಾಕ್ಕೆ ಆ ಭಾಗದ ಎಲ್ಲ ಮನೆಗೆಲಸಗಳು ಏನದಾವು ಫ್ಯಾಬ್ರಿಕೇಶನ್ ಎಲ್ಲ ಅವ್ರ ಹತ್ರ ಹೋಗ್ತಾವ. ಇಡೀ ಊರ ಫ್ಯಾಬ್ರಿಕೇಶನ್ಕಾಗಿ ಅದು ಗುರುತಿಸ್ಕೊಂಡ್ರೈತಿ. ಮತ್ತೊಂದು ಊರಿಗೆ ಹೋಗಿದ್ದೆ, ಆ ಊರಾಗ ಅರವತ್ತೈದು ಮಂದಿ ಹೋಟೆಲ್ ವ್ಯವಸಾಯ ಮಾಡೋರ್ದಾರ ಬೇರೆ ಬೇರೆ ಕಡೆ ಹೋಗಿ. ಮೊದಲು ಇಬ್ರ ಶುರು ಮಾಡಿದ್ರಂತ, ಅವ್ರಿಬ್ರು ಕೂಡಿ ಯಶಸ್ವಿಯಾಗಿ ಎರಡು ವರ್ಷ ನಡೆಸಿದ ನಂತರ ಅದನ್ನ ಹಂಗ ಇಟ್ಟು ಮತ್ತೊಂದು ಇಬ್ರು ಸ್ವತಂತ್ರ ಶುರು ಮಾಡಿದ್ರು. ಆಮ್ಯಾಗ ಅವ್ರ ಗೆಳೆಯರನ್ನ ಕರ್ಕೊಂತ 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 ಈಗ ಅವರು ತಮ್ಮ ಊರಾಗ ಇನ್ನೂರರಿಂದ ಮುನ್ನೂರು ಮಂದಿಗೆ ಹೋಟೆಲ್ಗಳನ್ನ ಹಾಕಿ ಕೊಟ್ಟಿದಾರ ಆ ಭಾಗದಾಗ. ಹೋಟೆಲ್ ವ್ಯವಸಾಯ ಮಾಡೋದಕ್ಕೆ ಎಲ್ಲಿ ಯಾರು ಕಲಿಬೇಕಂದ್ರ ಆ ಊರಿಗೆ ಹೋಗ್ಬೇಕಂತ. ಆ ಊರಾಗ ಎಲ್ಲರೂ ಅದೇ ವ್ಯವಸಾಯ ಮಾಡೋದು. ಒಂದ್ ಊರ್ಗ್ ಊರ ಪ್ರಸಿದ್ಧ ಆಗ್ತಾವ್ರಿ. ನಾ ಒಂದ್ ಊರ್ಗ್ ಹೋಗಿದ್ದೆ, ಆ ಊರಾಗ ಕನಿಷ್ಠ ಒಂದ್ ಎಂಬತ್ತು ಮನ್ಯಾಗ ಉಪ್ಪಿನಕಾಯಿ ಮಾಡ್ತಿದ್ರು, ಬೇರೆ ಬೇರೆ ಪ್ರಕಾರದ ಉಪ್ಪಿನಕಾಯಿ. ಆ ಉಪ್ಪಿನಕಾಯಿ ಖರೀದಿ ಮಾಡೋರೆಲ್ಲ ಅದು ಒಂದು ಊರಿಗೆ ಬರ್ತಿದ್ರು, ಮತ್ತೆ ಎಲ್ಲಿ ಹೋಗೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ನಿಂಬೆ ಹಣ್ಣು ಮಾವಿನಕಾಯಿ ಅಂತಾವ್ ಇಂತಾವ್ ಮಾರೋರೆಲ್ಲರೂ ಅದೇ ಊರಿಗೆ ಹೋಗ್ತಿದ್ರು, ಅವ್ರಿಗೆ ಮಾರಿ ಬರ್ತಿದ್ರು.
ಇಂಥ ಒಂದ್ ಐವತ್ತು ಹಳ್ಳಿ ನೋಡಿ ಬಂದಿ ನಾವು. ಒಂದೊಂದಕ್ಕ ಇಲ್ಲೇ ಆಂಧ್ರದಾಗ ಹೋಗಿದ್ ನಾನು, ತೆಲಂಗಾಣದಾಗ ಒಂದ್ ಊರಾಗ ಎರಡ್ನೂರ್ ಮನಿ ಇದ್ದು ಬರೇ ಕಂಚು ಹಿತ್ತಾಳಿ ಸಾಮಾನ್ ಮಾಡ್ತಾರ ಅವ್ರು, ಮತ್ತೇನು ಮಾಡಂಗಿಲ್ಲ, ಚಲೋ ಗಳಿಸ್ತಾರ ರೊಕ್ಕ. ಒಂದ್ ಊರಾಗ ಹೋಗಿದ್ದ, ಬರೇ ಹಿಟ್ಟಿನ ಸಾಮಾನುಗಳು ಮಾಡ್ತಾರ, ಹಪ್ಪಳ, ಸೆಂಡ್ಗಿ, ಶಾವ್ಗಿ, ಆಮ್ಯಾಗ ಅದ್ರ ಜೊತೆಗೆ ಇನ್ನೊಂದಿಷ್ಟು ಸಾಮಾನುಗಳನ್ನ ಮಾಡ್ತಾರ ಅವ್ರು. ಇಡೀ ಊರ್ ತುಂಬಾ ಅದಾರಿ. ನಾ ಕೇಳಿದೆ, ಒಂದ ಊರಾಗ ಇಷ್ಟು ಮಂದಿ ಯಾಕೆ ಇದನ್ನ ಮಾಡ್ತಾರಂತ. ನಮಗ ಕಚ್ಚಾ ವಸ್ತು ಖರೀದಿ ಮಾಡಾಕ ಮತ್ತು ಮಾರಾಟ ಮಾಡಾಕ ಬಹಳ ಅನುಕೂಲ ಆಕೈತ್ರಿ. ಒಯ್ಯವ್ರೆಲ್ಲ ಒಂದೇ ಕಡೆ ಬಂದ್ ಬಿಡ್ತಾರ, ಇಡೀ ಊರ್ಗೂರ ಅದ ಸಾಮಾನ್ ಕೊಟ್ಟು ಬಿಡ್ತೀವಿ ಅಂತ. ಮೊನ್ನೆ ಒಂದ್ ಊರಾಗ ಹೋಗಿದ್ದ, ನಲವತ್ತೈದು ಎಣ್ಣೆ ಗಾಣ ಊರಾಗ, ಒಂದ ಊರಾಗ ಎಣ್ಣೆ ಗಾಣ ನಲವತ್ತೈದು. ಯಾಕಂತ ಕೇಳಿದೆ, ಒಂದ ಊರಾಗ ಇಷ್ಟು ಎಣ್ಣೆ ಉಣ್ತಾರನಂತ ಕೇಳಿದೆ. ಅವ್ರಂದ್ರು, ನಾವ್ ಒಂದ ಊರಾಗ ಉಣ್ಣಂಗಿಲ್ರಿ, ನಮಗ ಕಚ್ಚಾ ಮಾಲ್ ಖರೀದಿ ಮಾಡಿದವನ್ ಟ್ರಕ್ ಗಟ್ಲೆ ನಾವ್ ಎಲ್ಲರೂ ಕೂಡ ಖರೀದಿ ಮಾಡ್ತೀವಿ. ಆಮ್ಯಾಗ ಪಕ್ಕಾ ಮಾಲ್ ಎಣ್ಣೆ ಒಯ್ಯಾಕ್ ಬರೋರ್ಗಿ ಒಂದೇ ಕಡೆ ಎಲ್ಲಾ ಸಿಗ್ತೈತಲ್ಲ, ಅವ್ರಿಗೆ ಖರ್ಚು ಕಡಿಮೆ ಬರ್ತೈತಿ ಅಂತ ಹೇಳಿದ್ರು. ನಾವ್ ಏನ್ ಮಾಡ್ಬೇಕು ಗ್ರಾಮಗಳ ಬೆಳವಣಿಗೆ ಅಂದ್ರ, ನಾ ಇನ್ನ ಈಗ ಬರುವ ಹೊತ್ನ್ಯಾಗ ನಿಮ್ ಊರ್ಗೊಳಗ ಇವು ಸಿಮೆಂಟ್ ಕಾರ್ಖಾನೆ ನೋಡ್ದೆ, ಕಲ್ಲ ಪಲ್ಲ ಬಿದ್ದು ನೋಡ್ದೆ. ಈ ಒಡದ ಕಲ್ಲುಗಳು ಇರ್ತಾವಲ್ಲ, ಆ ಒಡದ ಕಲ್ಲಿಗೆ ಆಕಾರ ಕೊಟ್ಟು ಗಾರ್ಡನ್ ಸಲುವಾಗಿ ಕಲ್ಲು ಮಾರಾಟ ಮಾಡುವಂತ ಒಂದು ಊರನ್ನ ನೋಡಿದ್ ನಾನು ರಾಜಸ್ಥಾನದಾಗ. ಅವಕ್ಕ ಚೌಕೋನ, ತ್ರಿಕೋನ, ಷಟ್ಕೋನ, ಅಷ್ಟಕೋನ ತುಕ್ಕುಡ್ರಿ, ಆಯತಾಕಾರದು ಇಂಥವ್ ತುಕಡಿ ಮಾಡಿ ಮಾರಾಟ ಮಾಡ್ತಿದ್ರು. ಆ ಮಣ್ಣಿನ ಪಾ ಕಲ್ಲಿಂದು ಪೌಡರ್ ಮಾಡಿ ಮಾರಾಟ ಮಾಡ್ತಿದ್ರು. ಆಮ್ಯಾಗ ಅದೇ ಕೆಲ್ಸಕ್ಕೆ ಬಾರದ ಕಲ್ಲಿನ ತುಣುಕುಗಳನ್ನು ತಗೊಂಡು ಪೌಡರ್ ಮಾಡಿ ಹೊಳ್ಳಿ ಅಂಥವ ಕಲ್ಲುಗಳನ್ನು ತಯಾರು ಮಾಡ್ತಿದ್ರು. ಆ ಒರಿಜಿನಲ್ ಕಲ್ಲಿಗಿಂತಲೂ ಬಹಳ ಚಲೋ ಕಲ್ಲಿತ್ತದು. ನಾ ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತಂದ್ರ, ನಮ್ ಭಾಗದಾಗ ನಾವ್ ಏನ್ ಬೇಕಾದ್ ಮಾಡ್ಬೋದು ಅಂತ ಮನಸ್ ಮಾಡಿದ್ರ. ನಾ ದಿನಾಲು ಒಂದ್ ಮಾತ್, ಬಾಡಿಗೆ ಭೂಮಿ ತಗೊಂಡು ಸಾವಿರ ಎಕರೆ ಕೃಷಿ ಮಾಡಬಹುದು. ಬಾಡಿಗೆ ಭೂಮಿ ತಗೊಂಡು ಏನು ಒಂದು ಗುಂಟೆ ಭೂಮಿ ಇಲ್ದಂತ ಮನುಷ್ಯ ದೊಡ್ಡದಿತ್ತು ಅಂತಂದ್ರ ಅದರ ಸಲುವಾಗಿ ನಾವು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೊಳಕ್ ಬರ್ತೈತಿ. ಇನ್ ಮುಂದೆ ಇದನ್ ಬಿಟ್ರೆ ಮತ್ತೊಂದು ಗತಿ ಇಲ್ಲ. ಅದಕ್ಕಂತ ತಿಳ್ಕೊಂಡ ಈ ಭಾರತೀಯ ಸಂಸ್ಕೃತಿ ಉತ್ಸವದ ಮುಖ್ಯ ಉದ್ದೇಶ ಇದೆ, ಇಲ್ಲಿ ಯುವಕರಿಗೆ, ಈ ಹಳ್ಳಿಯವರಿಗೆ, ರೈತರಿಗೆ, ತಾಯಂದಿರಿಗೆ ಏನೇನ್ ಮಾಡ್ಲಿಕ್ಕೆ ಸಾಧ್ಯತೆಗಳು ಅದಾವು ಅನ್ನೋದನ್ನ ತೋರಿಸ್ಕೊಡುವ ಸಲುವಾಗಿ ಇಡೀ ದೇಶದಿಂದ ಒಳ್ಳೆ ತಜ್ಞರನ್ನ ಕರೆಸ್ಯಾರ. ರೈತರಿದ್ರಂದ್ರ ಇದು ಗೋಕೃಪಾಮೃತ, ಇದು ಗೊಬ್ಬರ ಅಂತ ಕೆಲಸ ಮಾಡ್ತೈತಿ, ಎನ್ ಪಿ ಕೆ ಅಂತ.
ನಿಮ್ಮ ಬೆಳೆ ಬೆಳವಣಿಗೆಗಾಗಿ ಕೆಲಸ ಮಾಡ್ತೈತಿ ಗ್ರೋತ್ ಪ್ರಮೋಟರ್ ಅಂತ. ಆಮ್ಯಾಗ ಯಾವುದೇ ಕೀಟಗಳು ಬಂದ್ರ ಅವುಗಳ ನಾಶಕ್ಕಾಗಿ ಕ್ರಿಮಿನಾಶಕ ಅಂತನೂ ಕೆಲಸ ಮಾಡತ್ತ. ಇದನ್ನ ಪ್ರತಿಯೊಬ್ರು ಒಂದ್ ಬ್ಯಾರಲ್ ನೀರ್ನಾಗ ಒಂದ್ ಲೀಟರ್ ಹಾಕಿ ಒಂದ್ ಎರಡ್ ಕಿಲೋ ಬೆಲ್ಲ, ಒಂದ್ ಎರಡ್ ಲೀಟರ್ ಮಜ್ಜಿಗೆ, ಒಂದ್ ಎರಡ್ ಲೀಟರ್ ಬೆಲ್ಲ ಮಜ್ಜಿಗೆ ಮತ್ತೆ ಇದೊಂದ್ ಲೀಟರ್ ಮೂರ್ ಹಾಕಿದ್ರೆ ಸಾಕು, ಐದಾರು ದಿನದ ತಯಾರಾಕತಿ. ಅದನ್ನ ನಿಮ್ ಹೊಲಕ್ಕ ಒಂದ್ ಬ್ಯಾರಲ್ ಸಾಕು, ಒಂದ್ ಒಂದ್ ಎಕರೆಕ್ ಒಂದ್ ಬ್ಯಾರಲ್ ಸಾಕು. ಇಂಥವು ಒಂದ್ ಹತ್ ಸಾವಿರ ಬಾಟ್ಲಿ ನಿಮ್ಗೆ ಒಯ್ಯು ಸಲುವಾಗಿ ಫ್ರೀ ಆಗಿ ಇಟ್ಟಿದ್ದಾರೆ ಅಲ್ಲಿ ಹೊರಗ. ನೀವು ಏನೂ ಆಗ್ಲಿಲ್ಲ ಅಂದ್ರೆ ಇದನ್ನ ನಿಮ್ದು ಏನ್ ಮಾಡಾಕತ್ತೀರ ಅದನ್ನ ಮಾಡ್ರಿ, ಅದ್ರ ಕೂಡ ಇದನ್ನ ಹೊಡೆದ್ ನೋಡ್ರಿ. ಇದನ್ನ ಹೊಡಿಯೋ ಹೊತ್ನ್ಯಾಗ ಒಂದಿಟ್ ಮೂಲ್ಯಾಗ ಹೊಡಿಲಾರ್ದ ಹಂಗ ಬಿಡ್ರಿ ಅಂದ್ರೆ ಎರಡರ ಅಂತ್ರ ಏನೈತ ಅನ್ನೋ ನಿಮ್ಗೆ ಗೊತ್ತಾಕತಿ. ಆಮ್ಯಾಗ ನಮ್ ರೈತರು ಕೆಲವು ಜನ ಸಾವಯವ ರೈತರು ಮನ್ಯಾಗ ಏನ್ ಆಕಳ ಸಾಕ್ಯಾರಲ್ಲ, ಆಕಳ ಸಗಣಿಯಿಂದ ಬಾಳ ಚಂದ ಚಂದನ ಪದಾರ್ಥಗಳನ್ನ ತಯಾರು ಮಾಡ್ಯಾರ. ಒಂದ್ ಕಿಲೋ ಸಗಣಿಯಿಂದ ಸಾವಿರ ಎರಡ್ ಸಾವಿರ ರೂಪಾಯಿ ಹೇಗ ಗಳಿಸಬಹುದು ಅನ್ನೋದಕ್ಕ ಇದು ಒಳ್ಳೆ ಉದಾಹರಣೆ. ಇದು ಗಣಪತಿ ಮಾಡ್ಯಾರ. ಇದು ಒಂದ್ ಎರಡ್ನೂರು ಗ್ರಾಮ್ ಐತಿ, ಆದ್ರೂ ಸಹಿತ ಇದು ಇನ್ನೂರ್ ಮುನ್ನೂರು ರೂಪಾಯಿಗೆ ಮಾರಾಟ ಆಗ್ತದ. ಇಲ್ಲಿ ನೋಡ್ರಿ, ಇದು ಇನ್ನೊಂದು ಗೋವತ್ಸ, ಆಕಳ ಮತ್ತು ಕರು. ಇವನ್ನ ನೀವು ಮನೆಯೊಳಗೆ ಟೇಬಲ್ ಮ್ಯಾಗ ಇಡ್ಬೋದು. ಯಾರು ಶಹರದವ್ರು ಇರ್ಲಿ ಹಳ್ಳಿಯವ್ರು, ಯಾಕೆ ಇಡ್ಬೇಕು ಅನ್ನೋದನ್ನ ಆಮ್ಯಾಗ ಹೇಳ್ತೀನಿ. ಇದು ರಬ್ಬರ್ ಮೋಲ್ಡ್ನಾಗ ಮಾಡ್ಯಾರ, ಇಷ್ಟು ಚಂದ ಮಾಡ್ಯಾರ, ಮಣ್ಣಿನೊಳಗ ಸಹಿತ ಮಾಡಕ್ ಸಾಧ್ಯ ಇಲ್ಲ, ಅಷ್ಟ್ ಚಂದಾಗ ಇದನ್ನ ಆ, ಸಗಣಿ ಒಳಗ ಮಾಡ್ಯಾರ. ಆಮ್ಯಾಗ ಈ ಕಪ್ಪುಗಳನ್ನ ಮಾಡ್ಯಾರ, ಇದ್ರೊಳಗ ಲೋಬಾನ್ ಮುಂತಾದವುಗಳನ್ನ ಹಾಕ್ಯಾರ. ಇದನ್ನ ಮನೆಯೊಳಗ ಹಚ್ಚಿದ್ರಿ ಅಂದ್ರ ನಿಮ್ ಮನೆಯೊಳಗಿನ ವಾತಾವರಣ ಹವಾ ಏನೈತಲ್ಲ, ಆಕ್ಸಿಡಿಕ್ ಇದ್ರು ಸಹಿತ ಅದು ಅಲ್ಕಲೈನ್ ಆಗ್ತದ. ಅಂದ್ರ ನಿಮ್ ಮನೆಯೊಳಗಿನ ಹವಾ ಶುದ್ಧ ಆಗ್ತದ, ಸೊಳ್ಳೆಗಳು ಓಡಿ ಹೋಗ್ತಾವು. ನಿಮ್ಗೆ ಏನೇ ಕೆಮ್ಮು ದಮ್ಮು ಇಂಥವು ಯಾವುದೇ ರೋಗಗಳಿದ್ರವು ಬರೇ ಇದನ್ನ ಮನ್ಯಾಗ ಹಚ್ಚಿಟ್ರೆ ಸಾಕು, ನಿಮ್ ಕೆಮ್ಮ ದಮ್ಮ ತಾನ ಕಡಿಮೆ ಆಗ್ತಾವ. ಇದು ಗೋಡೆಗೆ ಹಾಕೋ ಸಲುವಾಗಿ ಒಂದು ಆಕಳ ಚಿತ್ರ ಮಾಡ್ಯಾರ. ಇವನ್ನೆಲ್ಲ ಯಾಕೆ ಹಾಕ್ಬೇಕನ್ನೋದನ್ನ ಒಂದೇ ಮಾತಿನಾಗ ಹೇಳ್ತೀನಿ. ಇದೊಂದು, ಇದು ಬಸವಣ್ಣ, ಇದು ಶ್ರೀರಾಮಚಂದ್ರನ ಚಿತ್ರ, ಇದು ಸಗಣಿಯಿಂದ ಮಾಡಿದ್ದು, ಇದನ್ನು ಗೋಡೆಗೆ ಹಾಕ್ಬೋದು. ಆಮ್ಯಾಗ ಸ್ವಲ್ಪ ಜಪ ತಪ ಮಾಡ್ಬೇಕಂದ್ರ ಅದ್ರ ಸಲುವಾಗಿಯೂ ಸಹಿತ ಸಣ್ಣ ಕರುಗಳ ಸಗಣಿ ತಗೊಂಡು ಅದು ಬಹಳ ಜಿಗಟಿರ್ತೈತಿ. ಅದರಿಂದ ಈ ಮಾಲೆಗಳನ್ನ ಮಾಡಿದ್ದಾರೆ. ಇದ್ ಮಾಲೆಗಳನ್ನ ಮಾಡೋದ್ರಿಂದ ನಮ್ಮ ಮ್ಯಾಗ ಏನ್ ಪರಿಣಾಮ ಆಗತ್ತ?
ಆಮೇಲೆ ಅಂಥದ್ದೇ ಒಂದು ಗಣಪತಿ ಫೋಟೋ ಇದು. ಇನ್ನೊಂದು ಗಣಪತಿ ಮ್ಯಾಗ ಬಹಳ ಪ್ರೇಮ ಐತಿ. ಇವ ನಮ್ ಯಾವ ಅದಾನ, ಯಾರು ಮಾಡ್ಯಾರೋ ಇವನ್ನ?
ಪ್ರಭು ಅಂತ ಅದಾನ ಇಲ್ಲಿ, swadeshi prabhu ಅಂತ ಅವ ಬೀದರ್ನವ.
ಅದ್ರ ಜೊತೆಗೆ ಇದು ಭಸ್ಮ, ಸಗಣಿ ಸುಟ್ಟು ಅದ್ರ ಬೂದಿಯಿಂದ ಈ ಭಸ್ಮ ನಿಮಗ್ ದಿನ ಹಣಿಗೆ ಹಚ್ಕೊಳಕಂತ್ರು ಬೇಕ, ನಿಮ್ ದೇವ್ರ ಪೂಜಾಕ್ಕೂ ಬೇಕ, ಲಿಂಗ ಪೂಜಾಕ್ಕೂ ಬೇಕ, ಎಲ್ಲರಿಗೂ ಬೇಕು. ಅದು ಇದು ಚರ್ಮ ರೋಗವನ್ನು ಕಳೀತದ ಒಂದು. ಎರಡನೇದ್ದು, ನಿಮ್ಗೆ ಯಾರಿಗಾರ ಹಲ್ ನುಸ್ತಿದ್ದು ಅಂದ್ರ, ಹಲ್ ನೋವು ಇತ್ತು ಅಂತಂದ್ರ ಇದರ ಒಂದು ತುಕಡಿ ತಗೊಂಡು ಅಲ್ಲಿ ಹಚ್ಚಿ ಬಿಡ್ರಿ, ಆ ಹಲ್ ನೋವಿಗೆ ಅಲ್ಲಿ ತುಂಬಿಡ್ರಿ. ಒಮ್ಮೆ ತುಂಬಿಡ್ರಿ, ಹೊತ್ತು ಮುಣಗುದ್ರಾಗ ನಿಮ್ದು ಹಲ್ ನೋವು ಕಡಿಮೆ ಆಕತಿ, ಮುಂದ್ ಸಾಯ್ತನ ಹೊಳ್ಳಿ ಹಲ್ ನೋವು ಬರುದಿಲ್ಲ. ಅಷ್ಟು ಸಾಮರ್ಥ್ಯ ಈ ಭಸ್ಮದಾಗ ಐತಿ. ಆಮ್ಯಾಗ ಈ ಭಸ್ಮ ತಯಾರು ಮಾಡೋಕ್ಕಿಂತ ಮುಂಚೆ ಇದ್ರ ಬೂದಿ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಹರಿವ್ಯಾಗ ಅಥವಾ ಹಂಡೆದಾಗ ಹಾಕ್ಬಿಡ್ರಿ. ಹೊತ್ತು ಹೊಂಡದ್ರಾಗ ನೀರ್ ಅದಾವಲ್ಲ, ನಿಮ್ಮ ಕುಡಿ ನೀರ ಜಗತ್ನಾಗ ಅಷ್ಟು ಚಲೋ ನೀರ್ ಯಾವ ಅಲ್ಲ, ಅಷ್ಟು ಚಲೋ ನೀರ್, ಶುದ್ಧ ನೀರ್ ತಯಾರಾಗ್ತತಿ ಅದರಿಂದ. ಆಮೇಲೆ ಇವೆಲ್ಲ ಸಾಮಾನುಗಳನ್ನ ಮನೆಯೊಳಗೆ ಯಾಕೆ ಇಡ್ಬೇಕಪ್ಪ ಸಗಣಿ ಹೂವು ಅಂತಂದ್ರ, ನಿಮ್ಮ ಮೊಬೈಲ್ಗಳಿಂದಾಗ್ಲಿ ಟಿವಿಗಳಿಂದಾಗ್ಲಿ ಏನು ವಿಕಿರಣಗಳು ಹೊರಗೆ ಬೀಳ್ತಿರ್ತಾವಲ್ಲ, ಆ ವಿಕಿರಣಗಳನ್ನ ಹೀರ್ಕೊಳ್ಳುವಂತ ಸಾಮರ್ಥ್ಯ ಈ ಸಗಣಿಗೆ ಐತಿ. ಅಥವಾ ಆ ವಿಕಿರಣಗಳನ್ನ ಪರಾವರ್ತಿಸುವ ಸಾಮರ್ಥ್ಯನೂ ಇದ್ರೊಳಗೈತಿ. ಇದರಿಂದ ಮನಿ ವಿಕಿರಣ ಮುಕ್ತವಾಗಿಡುವಂತಹ ಶಕ್ತಿ ಈ ಗೋಮಯ ವಸ್ತುಗಳಿಂದ ಏನ್ ತಯಾರು ಮಾಡ್ಯಾರ ಅದ್ರೊಳಗೈತಿ. ಅದಕ್ಕ ಯಾರಿಗ್ ಸಾಧ್ಯ ಐತಿ ರೈತರಿಂಥ ವಸ್ತುಗಳನ್ನ ಮಾಡ್ರಿ, ಯಾರಿಗ್ ಮಾಡ್ಲಿಕ್ ಸಾಧ್ಯ ಇಲ್ಲ ಅವ್ರು ಖರೀದಿ ಮಾಡ್ರಿ. ಏ ನಾವ್ ಹಳ್ಳ್ಯಾಗಿಲ್ರಿ, ನಮ್ಗ ಮಾಡಕ್ ಆಗುದಿಲ್ರಿ ಅಂದ್ರ ನೀವು ಊರಾಗ ಹೋಗಿ ನಿಮ್ಮ ನಿಮ್ ಮನ್ಯಾಗ ಇವನ್ ಇಟ್ರಂದ್ರು ಸಹಿತ ನಿಮ್ಗೆ ಇದ್ರ ಲಾಭ ಆಗ್ತದ. ಇದನ್ನ ಮಾಡೋದ್ರಿಂದನ ನಾವು ಗೋ ಸಂವರ್ಧನೆಯನ್ನ ಮಾಡ್ಲಿಕ್ ಸಾಧ್ಯ ಆಗ್ತದ ಅಂತಕ್ಕಂಥದ್ದು ಆ ಈ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ ಐತಿ. ಅದನ್ನ ತಾವು ಪಾಲಿಸ್ತೀರಿ ಅಂತ ತಿಳ್ಕೊಂಡು ಇನ್ನಷ್ಟು ಇನ್ನಷ್ಟು ಹೊಸ ರೈತರು ತಯಾರಾಗ್ಬೇಕು, ಅದ್ರ ಜೊತೆಗೆ ಅವರಿಗೆ ಗ್ರಾಹಕ ಪೇಟೆ ಶಹರದವರಿಂದ ತಯಾರಾಗ್ಬೇಕು ಅಂತ ತಿಳ್ಕೊಂಡು ನಾನು ಇವಕ್ಕದೆಲ್ಲ ಮಾಹಿತಿ ಕೊಟ್ಟೆ. ಮತ್ತೆ ನಾ ಮಾಹಿತಿ ಕೊಡ್ಲಿಕ್ಕಂದ್ರೆ ಯಾರು ಕೊಡೋರಪ್ಪ ಇದ್ರಾಗ? ಯಾಕಂದ್ರೆ ಇವ್ರಿಗೆಲ್ಲ ಬ್ರ್ಯಾಂಡ್ ಅಂಬಾಸಿಡರ್ ನಾನೇ. ಈಗ ಇವೇನ್ ನಮ್ಮ ರೈತರು ತಯಾರು ಮಾಡುವಂತ ವಸ್ತುಗಳದಾವು, ಈ ವಸ್ತುಗಳನ್ನ ಅದ್ರ ಮಹತ್ವ ಏನೈತೆ ಅನ್ನೋದು ನಾ ಪ್ರಯೋಗ ಮಾಡ್ಲಾರ್ದ ಯಾವುದನ್ನು ಹೇಳುದಿಲ್ಲ. ಇದನ್ ಮಾತು ತಲೆಯಾಗ ಇಟ್ಕೋರಿ ನೀವು. ಯಾವ್ದು ನನಗ್ ಪಟಾಯಿಸ್ತದ, ಯಾವ್ದು ನನಗ್ ಚಲೋ ಅನಸ್ತತಿ ಅದ್ರ ಬಗ್ಗೆನೇ ಹೇಳ್ತೇನೆ ನಾನು. ಉಳಿದವುಗಳ ಬಗ್ಗೆ ನಾ ಒಟ್ಟ ಮಾತಾಡಂಗಿಲ್ಲ. ಅದಕ್ಕ ತಾವು ಈ ವಸ್ತುಗಳನ್ನ ಕಣ್ಣು ಮುಚ್ಚಿ ತಗೋಬಹುದು ಮತ್ತು ಬಳಸಬಹುದು ಅಂತ ತಮ್ಮೆಲ್ಲರಲ್ಲಿ ನನ್ನ ಆಹ್ವಾನ.
ತಮ್ಮೆಲ್ಲರಿಗೂ, ಬಸವರಾಜ್ ಪಾಟೀಲ್ರವರಿಗೂ ಅವರ ಬಳಗಕ್ಕೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು. ರೈತರಿದ್ರಂದ್ರ ಇದು ಗೋಕೃಪಾಮೃತ, ಇದು ಗೊಬ್ಬರ ಅಂತ ಕೆಲಸ ಮಾಡ್ತೈತಿ, ಎನ್ ಪಿ ಕೆ ಅಂತ. ನಿಮ್ಮ ಬೆಳೆ ಬೆಳವಣಿಗೆಗಾಗಿ ಕೆಲಸ ಮಾಡ್ತೈತಿ, ಗ್ರೋತ್ ಪ್ರಮೋಟರ್ ಅಂತ. ಆಮ್ಯಾಗ ಯಾವುದೇ ಕೀಟಗಳು ಬಂದ್ರ ಅವುಗಳ ನಾಶಕ್ಕಾಗಿ ಕ್ರಿಮಿನಾಶಕ ಅಂತನೂ ಕೆಲಸ ಮಾಡತ್ತ. ಇದನ್ನ ಪ್ರತಿಯೊಬ್ರು ಒಂದ್ ಬ್ಯಾರಲ್ ನೀರ್ನಾಗ ಒಂದ್ ಲೀಟರ್ ಹಾಕಿ ಒಂದ್ ಎರಡ್ ಕಿಲೋ ಬೆಲ್ಲ, ಒಂದ್ ಎರಡ್ ಲೀಟರ್ ಮಜ್ಜಿಗೆ, ಒಂದ್ ಎರಡ್ ಲೀಟರ್ ಬೆಲ್ಲ ಮಜ್ಜಿಗೆ, ಮತ್ತೆ ಇದೊಂದ್ ಲೀಟರ್ ಮೂರ್ ಹಾಕಿದ್ರೆ ಸಾಕು, ಐದಾರು ದಿನದ ತಯಾರಾಕತಿ. ಅದನ್ನ ನಿಮ್ ಹೊಲಕ್ಕ ಒಂದ್ ಬ್ಯಾರಲ್ ಸಾಕು, ಒಂದ್ ಒಂದ್ ಎಕರೆಕ್ ಒಂದ್ ಬ್ಯಾರಲ್ ಸಾಕು. ಇಂಥವು ಒಂದ್ ಹತ್ ಸಾವಿರ ಬಾಟ್ಲಿ ನಿಮ್ಗೆ ಒಯ್ಯು ಸಲುವಾಗಿ ಫ್ರೀ ಆಗಿ ಇಟ್ಟಿದ್ದಾರೆ ಅಲ್ಲಿ ಹೊರಗ. ನೀವು ಏನೂ ಆಗ್ಲಿಲ್ಲ ಅಂದ್ರೆ ಇದನ್ನ ನಿಮ್ದು ಏನ್ ಮಾಡಾಕತ್ತೀರ ಅದನ್ನ ಮಾಡ್ರಿ, ಅದ್ರ ಕೂಡ ಇದನ್ನ ಹೊಡೆದ್ ನೋಡ್ರಿ. ಇದನ್ನ ಹೊಡಿಯೋ ಹೊತ್ನ್ಯಾಗ ಒಂದಿಟ್ ಮೂಲ್ಯಾಗ ಹೊಡಿಲಾರ್ದ ಹಂಗ ಬಿಡ್ರಿ ಅಂದ್ರೆ ಎರಡರ ಅಂತ್ರ ಏನೈತೆ ಅನ್ನೋ ನಿಮ್ಗೆ ಗೊತ್ತಾಕತಿ. ಆಮ್ಯಾಗ ನಮ್ ರೈತರು ಕೆಲವು ಜನ ಸಾವಯವ ರೈತರು ಮನ್ಯಾಗ ಏನ್ ಆಕಳ ಸಾಕ್ಯಾರಲ್ಲ, ಆಕಳ ಸಗಣಿಯನ್ ಬಾಳ್ ಚಂದ ಚಂದನ ಪದಾರ್ಥಗಳನ್ನ ತಯಾರು ಮಾಡ್ಯಾರ. ಒಂದ್ ಕಿಲೋ ಸಗಣಿಯಿಂದ ಸಾವಿರ ಎರಡ್ ಸಾವಿರ ರೂಪಾಯಿ ಹೇಗ ಗಳಿಸಬಹುದು ಅನ್ನೋದಕ್ಕ ಇದು ಒಳ್ಳೆ ಉದಾಹರಣೆ. ಇದು ಗಣಪತಿ ಮಾಡ್ಯಾರ. ಇದು ಒಂದ್ ಎರಡ್ನೂರು ಗ್ರಾಮ್ ಐತಿ, ಆದ್ರೂ ಸಹಿತ ಇದು ಇನ್ನೂರ್ ಮುನ್ನೂರು ರೂಪಾಯಿಗೆ ಮಾರಾಟ ಆಗ್ತದ. ಇಲ್ಲಿ ನೋಡ್ರಿ, ಇದು ಇನ್ನೊಂದು ಗೋವತ್ಸ, ಆಕಳ ಮತ್ತು ಕರು. ಇವನ್ನ ನೀವು ಮನೆಯೊಳಗೆ ಟೇಬಲ್ ಮ್ಯಾಗ ಇಡ್ಬೋದು. ಯಾರು ಶಹರದವ್ರು ಇರ್ಲಿ ಹಳ್ಳಿಯವ್ರು, ಯಾಕೆ ಇಡ್ಬೇಕು ಅನ್ನೋದನ್ನ ಆಮ್ಯಾಗ ಹೇಳ್ತೀನಿ. ಇದು ರಬ್ಬರ್ ಮೋಲ್ಡ್ನಾಗ ಮಾಡ್ಯಾರ, ಇಷ್ಟು ಚಂದ ಮಾಡ್ಯಾರ, ಮಣ್ಣಿನೊಳಗ ಸಹಿತ ಮಾಡಕ್ ಸಾಧ್ಯ ಇಲ್ಲ, ಅಷ್ಟ್ ಚಂದಾಗ ಇದನ್ನ ಆ, ಸಗಣಿ ಒಳಗ ಮಾಡ್ಯಾರ. ಆಮ್ಯಾಗ ಈ ಕಪ್ಪುಗಳನ್ನ ಮಾಡ್ಯಾರ, ಇದ್ರೊಳಗ ಲೋಬಾನ್ ಮುಂತಾದವುಗಳನ್ನ ಹಾಕ್ಯಾರ. ಇದನ್ನ ಮನೆಯೊಳಗ ಹಚ್ಚಿದ್ರಿ ಅಂದ್ರ ನಿಮ್ ಮನೆಯೊಳಗಿನ ವಾತಾವರಣ ಹವಾ ಏನೈತಲ್ಲ, ಆಕ್ಸಿಡಿಕ್ ಇದ್ರು ಸಹಿತ ಅದು ಅಲ್ಕಲೈನ್ ಆಗ್ತದ. ಅಂದ್ರ ನಿಮ್ ಮನೆಯೊಳಗಿನ ಹವಾ ಶುದ್ಧ ಆಗ್ತದ, ಸೊಳ್ಳೆಗಳು ಓಡಿ ಹೋಗ್ತಾವು. ನಿಮ್ಗೆ ಏನೇ ಕೆಮ್ಮು ದಮ್ಮು ಇಂಥವು ಯಾವುದೇ ರೋಗಗಳಿದ್ರವು ಬರೇ ಇದನ್ನ ಮನ್ಯಾಗ ಹಚ್ಚಿಟ್ರೆ ಸಾಕು, ನಿಮ್ ಕೆಮ್ಮ ದಮ್ಮ ತಾನ ಕಡಿಮೆ ಆಗ್ತಾವ. ಇದು ಗೋಡೆಗೆ ಹಾಕೋ ಸಲುವಾಗಿ ಒಂದು ಆಕಳ ಚಿತ್ರ ಮಾಡ್ಯಾರ. ಇವನ್ನೆಲ್ಲ ಯಾಕೆ ಹಾಕ್ಬೇಕನ್ನೋದನ್ನ ಒಂದೇ ಮಾತಿನಾಗ ಹೇಳ್ತೀನಿ. ಇದೊಂದು, ಇದು ಬಸವಣ್ಣ, ಇದು ಶ್ರೀರಾಮಚಂದ್ರನ ಚಿತ್ರ, ಇದು ಸಗಣಿಯಿಂದ ಮಾಡಿದ್ದು, ಇದನ್ನು ಗೋಡೆಗೆ ಹಾಕ್ಬೋದು. ಆಮ್ಯಾಗ ಸ್ವಲ್ಪ ಜಪ ತಪ ಮಾಡ್ಬೇಕಂದ್ರ ಅದ್ರ ಸಲುವಾಗಿಯೂ ಸಹಿತ ಸಣ್ಣ ಕರುಗಳ ಸಗಣಿ ತಗೊಂಡು ಅದು ಬಹಳ ಜಿಗಟಿರ್ತೈತಿ, ಅದರಿಂದ ಈ ಮಾಲೆಗಳನ್ನ ಮಾಡಿದಾರೆ. ಇದ್ ಮಾಲೆಗಳನ್ನ ಮಾಡೋದ್ರಿಂದ ನಮ್ಮ ಮ್ಯಾಗ ಏನ್ ಪರಿಣಾಮ ಆಗತ್ತ?
ಆಮೇಲೆ ಅಂಥದ್ದೇ ಒಂದು ಗಣಪತಿ ಫೋಟೋ ಇದು. ಇನ್ನೊಂದು ಗಣಪತಿ ಮ್ಯಾಗ ಬಹಳ ಪ್ರೇಮ ಐತಿ. ಇವ ನಮ್ ಯಾವ ಅದಾನ, ಯಾರು ಮಾಡ್ಯಾರೋ ಇವನ್ನ? ಆ ಶಿವಕುಮಾರ್ ಮಾಡ್ಯಾನ ಇವನ್ನೆಲ್ಲ. ಅದ್ರ ಜೊತೆಗೆ ಇದು ಭಸ್ಮ, ಸಗಣಿ ಸುಟ್ಟು ಅದ್ರ ಬೂದಿಯಿಂದ ಭಸ್ಮ ತಯಾರು ಮಾಡ್ಯಾರ. ಈ ಭಸ್ಮ ನಿಮಗ್ ದಿನ ಹಣಿಗೆ ಹಚ್ಕೊಳಕಂತ್ರು ಬೇಕ, ನಿಮ್ ದೇವ್ರ ಪೂಜಾಕ್ಕೂ ಬೇಕ, ಲಿಂಗ ಪೂಜಾಕ್ಕೂ ಬೇಕ, ಎಲ್ಲರಿಗೂ ಬೇಕು. ಅದು ಇದು ಚರ್ಮ ರೋಗವನ್ನು ಕಳೀತದ ಒಂದು. ಎರಡನೇದ್ದು, ನಿಮ್ಗೆ ಯಾರಿಗಾರ ಹಲ್ ನುಸ್ತಿದ್ದು ಅಂದ್ರ, ಹಲ್ ನೋವು ಇತ್ತು ಅಂತಂದ್ರ ಇದರ ಒಂದು ತುಕಡಿ ತಗೊಂಡು ಅಲ್ಲಿ ಹಚ್ಚಿ ಬಿಡ್ರಿ. ಆ ಹಲ್ ನೋವಿಗೆ ಅಲ್ಲಿ ತುಂಬಿಡ್ರಿ, ಒಮ್ಮೆ ತುಂಬಿಡ್ರಿ, ಹೊತ್ತು ಮುಣಗುದ್ರಾಗ ನಿಮ್ದು ಹಲ್ ನೋವು ಕಡಿಮೆ ಆಕತಿ. ಮುಂದ್ ಸಾಯ್ತನ ಹೊಳ್ಳಿ ಹಲ್ ನೋವು ಬರುದಿಲ್ಲ. ಅಷ್ಟು ಸಾಮರ್ಥ್ಯ ಈ ಭಸ್ಮದಾಗ ಐತಿ. ಆಮ್ಯಾಗ ಈ ಭಸ್ಮ ತಯಾರು ಮಾಡೋಕ್ಕಿಂತ ಮುಂಚೆ ಇದ್ರ ಬೂದಿ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಹರಿವ್ಯಾಗ ಅಥವಾ ಹಂಡೆದಾಗ ಹಾಕ್ಬಿಡ್ರಿ. ಹೊತ್ತೊಂಡದ್ರಾಗ ನೀರ್ ಅದಾವಲ್ಲ, ನಿಮ್ಮ ಕುಡಿ ನೀರ ಜಗತ್ನಾಗ ಅಷ್ಟು ಚಲೋ ನೀರ್ ಯಾವ ಅಲ್ಲ, ಅಷ್ಟು ಚಲೋ ನೀರ್, ಶುದ್ಧ ನೀರ್ ತಯಾರಾಗ್ತತಿ ಅದರಿಂದ. ಆಮೇಲೆ ಇವೆಲ್ಲ ಸಾಮಾನುಗಳನ್ನ ಮನೆಯೊಳಗೆ ಯಾಕೆ ಇಡ್ಬೇಕಪ್ಪ ಸಗಣಿ ಅಂತಂದ್ರ, ನಿಮ್ಮ ಮೊಬೈಲ್ಗಳಿಂದಾಗ್ಲಿ ಟಿವಿಗಳಿಂದಾಗ್ಲಿ ಏನು ವಿಕಿರಣಗಳು ಹೊರಗೆ ಬೀಳ್ತಿರ್ತಾವಲ್ಲ, ಆ ವಿಕಿರಣಗಳನ್ನ ಹೀರ್ಕೊಳ್ಳುವಂತ ಸಾಮರ್ಥ್ಯ ಈ ಸಗಣಿಗೆ ಐತಿ. ಅಥವಾ ಆ ವಿಕಿರಣಗಳನ್ನ ಪರಾವರ್ತಿಸುವ ಸಾಮರ್ಥ್ಯನೂ ಇದ್ರೊಳಗೈತಿ. ಇದರಿಂದ ಮನಿ ವಿಕಿರಣ ಮುಕ್ತವಾಗಿಡುವಂತಹ ಶಕ್ತಿ ಈ ಗೋಮಯ ವಸ್ತುಗಳಿಂದ ಏನ್ ತಯಾರು ಮಾಡ್ಯಾರ ಅದ್ರೊಳಗೈತಿ. ಅದಕ್ಕ ಯಾರಿಗ್ ಸಾಧ್ಯ ಐತಿ ರೈತರಿಂಥ ವಸ್ತುಗಳನ್ನ ಮಾಡ್ರಿ, ಯಾರಿಗ್ ಮಾಡ್ಲಿಕ್ ಸಾಧ್ಯ ಇಲ್ಲ ಅವ್ರು ಖರೀದಿ ಮಾಡ್ರಿ. ಏ ನಾವ್ ಹಳ್ಳ್ಯಾಗಿಲ್ರಿ, ನಮ್ಗ ಮಾಡಕ್ ಆಗುದಿಲ್ರಿ ಅಂದ್ರ ನೀವು ಊರಾಗ ಹೋಗಿ ನಿಮ್ಮ ನಿಮ್ ಮನ್ಯಾಗ ಇವನ್ ಇಟ್ರಂದ್ರು ಸಹಿತ ನಿಮ್ಗೆ ಇದ್ರ ಲಾಭ ಆಗ್ತದ. ಇದನ್ನ ಮಾಡೋದ್ರಿಂದನ ನಾವು ಗೋ ಸಂವರ್ಧನೆಯನ್ನ ಮಾಡ್ಲಿಕ್ ಸಾಧ್ಯ ಆಗ್ತದ ಅಂತಕ್ಕಂಥದ್ದು ಆ ಈ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ ಐತಿ. ಅದನ್ನ ತಾವು ಪಾಲಿಸ್ತೀರಿ ಅಂತ ತಿಳ್ಕೊಂಡು ಇನ್ನಷ್ಟು ಇನ್ನಷ್ಟು ಹೊಸ ರೈತರು ತಯಾರಾಗ್ಬೇಕು, ಅದ್ರ ಜೊತೆಗೆ ಅವರಿಗೆ ಗ್ರಾಹಕ ಪೇಟೆ ಶಹರದವರಿಂದ ತಯಾರಾಗ್ಬೇಕು ಅಂತ ತಿಳ್ಕೊಂಡು ನಾನು ಇವಕ್ಕರ್ದೆಲ್ಲ ಮಾಹಿತಿ ಕೊಟ್ಟೆ. ಮತ್ತೆ ನಾ ಮಾಹಿತಿ ಕೊಡ್ಲಿಕ್ಕಂದ್ರೆ ಯಾರು ಕೊಡೋರಪ್ಪ ಇದ್ರಾಗ? ಯಾಕಂದ್ರೆ ಇವ್ರಿಗೆಲ್ಲ ಬ್ರ್ಯಾಂಡ್ ಅಂಬಾಸಿಡರ್ ನಾನೇ. ಈಗ ಇವೇನ್ ನಮ್ಮ ರೈತರು ತಯಾರು ಮಾಡುವಂತ ವಸ್ತುಗಳದಾವು, ಈ ವಸ್ತುಗಳನ್ನ ಅದ್ರ ಮಹತ್ವ ಏನೈತೆ ಅನ್ನೋದು ನಾ ಪ್ರಯೋಗ ಮಾಡ್ಲಾರ್ದ ಯಾವುದನ್ನು ಹೇಳುದಿಲ್ಲ. ಇದನ್ ಮಾತು ತಲೆಯಾಗ ಇಟ್ಕೋರಿ ನೀವು. ಯಾವ್ದು ನನಗ್ ಪಟಾಯಿಸ್ತದ, ಯಾವ್ದು ನನಗ್ ಚಲೋ ಅನಸ್ತತಿ ಅದ್ರ ಬಗ್ಗೆನೇ ಹೇಳ್ತೇನೆ ನಾನು. ಉಳಿದವುಗಳ ಬಗ್ಗೆ ನಾ ಒಟ್ಟ ಮಾತಾಡಂಗಿಲ್ಲ. ಅದಕ್ಕ ತಾವು ಈ ವಸ್ತುಗಳನ್ನ ಕಣ್ಣು ಮುಚ್ಚಿ ತಗೋಬಹುದು ಮತ್ತು ಬಳಸಬಹುದು ಅಂತ ತಮ್ಮೆಲ್ಲರಲ್ಲಿ ನನ್ನ ಆಹ್ವಾನ.